Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸ್ತೇನೆ ಪ್ರಿಯರೇ. ದೇವರು ಯಾರು, ಯೇಸು ಕ್ರಿಸ್ತನು ಯಾರೆಂಬುದು ನಾವು ನೋಡೋರಾಗಿರೋಣ. ಅನೇಕರು ಹೇಳ್ತಾರೆ ಯೇಸು ಕ್ರಿಸ್ತನು ಒಬ್ಬ ಮನುಷ್ಯನು. ಹೌದು, ಮರಿಯಳ ಗರ್ಭದಲ್ಲಿ ಜನಿಸಿದಂಥ ಒಬ್ಬ ಕನ್ನಿಕೆಯ ಹೊಟ್ಟೆಯಲ್ಲಿ ಪರಿಶುದ್ಧಾತ್ಮನ ಪ್ರೇರಣೆಯಿಂದ ಜನಿಸಿದಂಥ ಯೇಸು ಕ್ರಿಸ್ತನು 33 ವರ್ಷ ಕಾಲ ನಮ್ಮ ಮಧ್ಯದಲ್ಲಿ ಮನುಷ್ಯಕುಮಾರನಾಗಿ, ದೇವಕುಮಾರನಾಗಿ ವಾಸಿಸಿದಂಥ ದೇವರು. ಅನೇಕರನ್ನ ಯೇಸು ಕ್ರಿಸ್ತನಿಗೆ ಹೋಲಿಸ್ತಾರೆ, ಇವರು ಮನುಷ್ಯರ ಹಾಗೆ, ಇವರು ಅವರು ಒಂದೇ, ಮನುಷ್ಯರು ನಾಯಕರಾಗಿದ್ದಂಥವ್ರು ಯೇಸು ಕ್ರಿಸ್ತನು ಒಂದೇ ಅಂತ ನೋಡ್ತಾರೆ. ಆದರೆ ಯೇಸು ಕ್ರಿಸ್ತನು ಮಾಡಿದಂಥ ಅನೇಕ ಅದ್ಭುತ ಕಾರ್ಯಗಳನ್ನ ಮಾಡಿದ್ರು ಅವರು. 3.5 ವರ್ಷ ಕಾಲದಲ್ಲಿ ಮಾಡಿದಂಥ ಅದ್ಭುತ ಕಾರ್ಯಗಳು, ದೆವ್ವದಿಂದ ಬಿಡಿಸಿದ್ರು, ಕುರುಡರಿಗೆ ಕಣ್ಣು ಕೊಟ್ಟರು, ಕುಂಟರಿಗೆ ಕಾಲು ಕೊಟ್ಟರು, ಕಿವುಡರಿಗೆ ಕಿವಿ ಬಂತು, ಮತ್ತು 12 ವರ್ಷದಿಂದ ಇದ್ದಂಥ ರಕ್ತಕುಸುಮ ರೋಗಿಯನ್ನು ಗುಣಪಡಿಸಿದ್ರು, 18 ವರ್ಷದಿಂದ ಇದ್ದಂಥ ಗೂನು ಬೆನ್ನಿನಲ್ಲಿ ಗುಣಪಡಿಸಿದ್ರು, ಪೇತ್ರನ ಅತ್ತೆಗೆ ಜ್ವರದಿಂದಿರುವಾಗ ದೇವರು ಬಿಡಿಸಿದ್ರು. ಅನೇಕ ಅದ್ಭುತಗಳು. ಸತ್ತ ಲಾಜರನಿಗೆ ದೇವರು ಜೀವ ಕೊಟ್ಟರು. ಇದೇ ಅದ್ಭುತಗಳನ್ನ ಮನುಷ್ಯರು ಮಾಡಲಿಲ್ಲ, ನಾಯಕರು ಮಾಡಲಿಲ್ಲ. ಹೌದು ಪ್ರಿಯರೇ, ಆದರೆ ಆ ನಾಯಕರಿಗೆ ಒಂದು ದಿನ ಸಾವು ಅನ್ನೋದಿತ್ತು, ಸತ್ರು, ಆದರೆ ಮತ್ತೆ ಅವರು ಬದುಕಲಿಲ್ಲ. ಆದರೆ ನಮ್ಮ ನಿಮ್ಮ ಯೇಸು ಕ್ರಿಸ್ತನು ಸತ್ತಿದ್ದು ಮೂರನೇ ದಿನದಲ್ಲಿ ಜೀವಂತನಾಗಿ ಎದ್ದನು. ಇವತ್ತಿಗೂ ನಮ್ಮ ಮಧ್ಯದಲ್ಲಿ ಆತ್ಮಸ್ವರೂಪನಾಗಿ ಜೀವಿಸುವಂಥ ದೇವರು. ಹೌದು ಪ್ರಿಯರೇ, ಯಾರೆಲ್ಲ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡ್ತಾರೋ ಅವರ ಜೀವಿತಗಳಲ್ಲೆಲ್ಲ ಸತ್ತ ಕಾರ್ಯಗಳಿಗೆ ಜೀವ ಬರುವುದು ಉಂಟು. ಹೌದು ಪ್ರಿಯರೇ, ಅವರಿಗೆ ನಿಜವಾದ ರಕ್ಷಣೆ ಉಂಟು. ನನ್ನನ್ನು ನೋಡದೆ ನಂಬುವವರು ಧನ್ಯರು ಅಂತ ದೇವರು ಹೇಳಿದ್ದಾರೆ. ಹೌದು, ಈ ದಿನದಲ್ಲಿ ಯೇಸು ಕ್ರಿಸ್ತನನ್ನು ನಂಬೋಣ. ಆತನು ಜೀವ ಸ್ವರೂಪನಾದ ದೇವರು, ಜೀವಿಸುವ ಕರ್ತನು, ನಮ್ಮ ಮಧ್ಯದಲ್ಲಿ ಆಸೆವಾಡುವಂಥ ದೇವರು. ಹೌದು, ಈ ವಾಗ್ದಾನಗಳು ನಿಮಗೂ ನಿಮ್ಮ ಕುಟುಂಬಕ್ಕೂ ಆಶೀರ್ವಾದವಾಗಿರಲಿ. ಆಮೇನ್. God bless you.